ಅನೇಕ ಸಿಂಹಗಳು ಕೂಡ, ತೋಳಗಳು ಕೂಡ ಅವೆಲ್ಲ ದಾವೀದನ ವಿರುದ್ಧವಾಗಿ ಬರ್ತಾಯಿದ್ವಾ, ಕುರಿಗಳ ವಿರುದ್ಧವಾಗಿ ಬರ್ತಿದ್ವು ಅಷ್ಟೇ. ಆಮೇನ್ ಹಾಲೆಲೂಯ. ಕುರಿಗಳನ್ನ ಹೆಂಗಾನ ಹಿಡ್ದು, ಏ ಅಯ್ಯೋ chicken sixty five mutton biryani ಮಾಡ್ಕೊಂಡು ತಿನ್ಕೊಂಬಿಡೋಣ ಅಂದಾಗಿ ತೋಳುಗಳು ಸಿಂಹಗಳು ಸ್ಕೆಚ್ ಹಾಕೊಂಡೆಲ್ಲ ಬಂದ್ಬಿಡುವು. ಆದರೆ ಅದನ್ನು ಗಮನಿಸಿದಂಥ ದಾವೀದನು ಸಿಂಹಗಳನ್ನು ನೋಡಿ ಭಯಪಡಲ್ಲ, ತೋಳ ನೋಡಿ ಭಯಪಡಲ್ಲ. ಇನ್ನು ದಾವೀದ ಧೈರ್ಯದಿಂದ ಸಿಂಹ ಆದ್ರೇನು ತೋಳ ಆದ್ರೇನು ಅಂತಾಗಿ ಅವನ್ನ ಹಿಡಿದು ಹೊಡ್ದು ಅವರ ಅದರ ಗದ್ದ ಹಿಡಿದು ಸಿಗದಾಕ್ಬಿಡ್ತಿದ್ದ. ಸಿಂಹನೇ ಸಾಯಿಸ್ಬಿಟ್ಟವನೆ. ಆಮೇನ್ ಹಾಲೆಲೂಯ. ಅಷ್ಟೊಂದು ಧೈರ್ಯ ದಾವೀದನಲ್ಲಿತ್ತು. ಕಾರಣ ದಾವೀದನ ನಂಬಿಕೆ ದೇವರ ಮೇಲಿತ್ತು. ಈ ದಿನ ನನ್ನ ನಂಬಿಕೆ ದೇವರ ಮೇಲೆ ಇದೆಯೋ, ನನ್ನ ಮೇಲೆ ಇದೆಯೋ, ಅಥವಾ ಕುಟುಂಬದ ಮೇಲೆ ಇದೆಯೋ, ಅಥವಾ ಸಭೆ ಮೇಲೆ ಇದೆಯೋ, ಅಥವಾ ಸೇವಕರ ಮೇಲೆ ಇದೆಯೋ, ನಮ್ಮ ನಂಬಿಕೆ ಯಾರ್ಯಾರ ಮೇಲೆಯೋ ಇರುತ್ತೆ. ಹಾಗಾಗಿ ನಮಗೇನು ಬರಲ್ಲ, ಧೈರ್ಯ ಅನ್ನೋದು ಬರಲ್ಲ. ನಾವು ಯಾವಾಗ ಪರಿಪೂರ್ಣವಾಗಿ ದೇವರನ್ನು ನಂಬ್ತೇವೋ ದೇವರು ನಮಗೆ ಧೈರ್ಯವನ್ನು ಕೊಡುತ್ತಾನೆ. ಯಾಕೆಂದರೆ ನಮಗೆ ಕೊಟ್ಟಿರುವಂಥ ಆತ್ಮ ಬಲ, ಶಿಕ್ಷಣ, ಧೈರ್ಯದ ಆತ್ಮ. ಆತ್ಮದಲ್ಲೇ ಎಂಥ ಶಕ್ತಿ, ಧೈರ್ಯವೆಂಬ ಶಕ್ತಿನ ದೇವರು ನಮಗೆ ಕೊಡುವವನಾಗಿದ್ದಾನೆ. ಆ ಧೈರ್ಯ ನಮಗೆ ಬರಬೇಕು ಅಂದರೆ ನಮ್ಮಲ್ಲಿ ದೇವರ ಆತ್ಮನೇ ಇರಬೇಕು. ಆಮೇನ್ ಹಾಲೆಲೂಯ. ದಾವೀದನ ಮೇಲೆ ದೇವರ ಆತ್ಮನಿದ್ದನು, ದಾವೀದನನ್ನು ದೇವರ ಆರಿಸ್ಕೊಂಡಿದ್ದನು. ಹಾಗಾದರೆ ನಮ್ಮನ್ನು ನಿಮ್ಮನ್ನು ಎಲ್ಲರನ್ನ ಆರಿಸ್ಕೊಂಡಿರೋದು ಯಾರು ಬ್ರದರ್ ಸಿಸ್ಟರ್ಸ್? ದೇವರ ಆರಿಸ್ಕೊಂಡಿದ್ದಾನೆ. ಆಮೇಲೆ ಅಕ್ಕಪಕ್ಕದಲ್ಲಿರೋ ಕೂಡ ಕೈ ಕೊಟ್ಟೇಲಿ ನನ್ನನ್ನು ದೇವರು ಆಯ್ಕೆ ಮಾಡಿದ್ದಾನೆ ಎಂಬುದಾಗಿ. ಆಮೇನ್ hallelujah. God is choose me. Amen hallelujah. దేవుడు నన్ను ಆಯ್ಕೆ చేసినాడు. ಹಾಲೆಲೂಯ. ಹಾಗಾದರೆ ದೇವರು ನಮ್ಮನ್ನು ಆಯ್ಕೆ ಮಾಡಿರುವುದಾದರೆ, ಅದರಲ್ಲಿ ದೇವರು ಆಯ್ಕೆ ಮಾಡಿದ್ರೆ ಯಾವತ್ತೂ ಕೂಡ ತಪ್ಪೇ ಇರಲ್ಲ. ಆಮೇನ್ ಹಾಲೆಲೂಯ. ಲೋಕದ ರೀತಿಯಲ್ಲೆಲ್ಲ ತಪ್ಪೆ. ದಾವೀದ ರಾಜ ಮಾಡ್ತೇನೆ ಅಂದಾಗ ಲೋಕದವ್ರು ಅನ್ಕೊಂಡ್ರು, ಇವನು ಒಬ್ಬ ಕುರುಬ, ಇವನನ್ನು ತಗೊಂಡೋಗಿ ಯಾರಾದರೂ ರಾಜ ಮಾಡ್ತಾರೆ ಎಂಬುದಾಗಿ ಅನೇಕ ಜನರು ಬೈಕೊಂಡಿರ್ಬೋದು, ಆಡ್ಕೊಂಡಿರ್ಬೋದು. ಅದಕ್ಕೆ ಎಲ್ಲ ದಾವೀದ ತಲೆ ಕೆಡಿಸ್ಕೊಂಡಿರಲ್ಲ. ಹಾಗೆ ನಮ್ಮನ್ನು ಕೂಡ ದೇವರು ಈ ರೀತಿಯಲ್ಲೆಲ್ಲ ಉಪಯೋಗಿಸ್ತಾರೆ ಅಂತ ನಾವು ಕೂಡ ಅಂದ್ಕೊಂಡಿದ್ವಾ? ಇಲ್ವೇ ಇಲ್ಲ. ದೇವ್ರಿಗೆ ಗೊತ್ತು ಯಾರನ್ನ ಯಾವಾಗ ಹೆಂಗೆ ಯೂಸ್ ಮಾಡಬೇಕು, ಸೃಷ್ಟಿಕರ್ತನ ಗೊತ್ತು ಸೃಷ್ಟಿಗಳನ್ನ ಹೆಂಗೆ ಹೆಂಗೆಲ್ಲ ಯೂಸ್ ಮಾಡ್ಕೋಬೇಕು ಅನ್ನೋದು. ಅದನ್ನು ನಂಬೋರು ಮಾತ್ರ ನಾವು ಕರ್ಮ ತಟ್ಟುತ್ತಾ ದೇವ್ರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್ ಹಾಲೆಲೂಯ. ಸೃಷ್ಟಿಗಳಾದ ನಾವು ಸೃಷ್ಟಿಗಳನ್ನೇ ನೋಡ್ತಾ ಕೂತ್ಕೋಬಾರ್ದು, ಲೋಕ ಜನ ನೋಡ್ತಾ ಕೂತ್ಕೋಬಾರ್ದು. ಅವ್ನು ಹಿಂಗಂದ, ಇವ್ನು ಹಿಂಗಂದ, ಇವ್ರು ಹಂಗೆ ಬೈದರು, ಅವ್ರು ಹಂಗಂದ್ರು, ಇವ್ರ ಸೇವೆಗೆ ತಡೆಯಾಗಿ ನಿಂತರು, ಅವ್ರ ಸೇವೆಗೆ ಎಂಕರೇಜ್ ಮಾಡಿದ್ರು, ಇದೆಲ್ಲ ನಮಗೆ ಬೇಡವಾದ ವಿಷಯ. ನಾವು ನಮ್ಮ ದೇವರನ್ನ ನೋಡ್ತಾ ನಮಗೆ ನೇಮಕವಾದ ಓಟದಲ್ಲಿ ನಾವೇ ಓಡಬೇಕು. ಅವ್ರು ಬಂದು ಓಡಿದ್ರು ಅಷ್ಟು ಏನು ಪ್ರಯೋಜನ ಇಲ್ಲ. ಹಾಗಾಗಿ ನಮ್ಮ ಓಟದಲ್ಲಿ ನಾವೇ ಓಡಬೇಕು. ಆಮೇನ್ ಹಾಲೆಲೂಯ. ಪಕ್ಕದಲ್ಲಿರೋ ಕೂಡ ಕೈ ಕೊಟ್ಟಲ್ಲಿ ನಮ್ಮ ಓಟದಲ್ಲಿ ನಾವು ಓಡಬೇಕು. ಆಮೇನ್ ಹಾಲೆಲೂಯ. ಯಾಕೆಂದರೆ ದೇವ್ರು ನಮ್ಮನ್ನು ಕರೆದಿದ್ದಾನೆ, ನಾವು ದೇವ್ರಿಗಾಗಿ ಓಡೋಣ, ದೇವ್ರಿಗಾಗಿ ಏನೋ ಏನು ಕೆಲಸಗಳನ್ನ ಮಾಡಬೇಕು ಅದನ್ನು ಮಾಡಿ ಮುಗಿಸುವವರಾಗಿರೋಣ. ಆದ್ದರಿಂದ ನಮ್ಮ ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್ ಹಾಲೆಲೂಯ.
ದಾವೀದನು ನನಗೆ ಹೇಳ್ತಾ ಇದ್ದಾನೆ, ಅವನು ಯೆಹೋವನು ನನಗೆ ಕುರುಬನು ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ.